ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಎಲ್ಲ ನನ್ನ ಪ್ರೀತಿಯ ಶ್ರೀ ಗುರು ರಾಘವೇಂದ್ರ ಸ್ವಾಮೀಜಿಗಳ ಭಕ್ತರ ಕುಟುಂಬಕ್ಕೆ Mahi Motivation YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಪ್ರೀತಿಯಿಂದ ಸ್ವಾಗತ. ಶ್ರೀ ಗುರು ರಾಘವೇಂದ್ರ ಸ್ವಾಮೀಜಿಗಳ ಆಶೀರ್ವಾದ ಅನುಗ್ರಹ ಸದಾಕಾಲ ನಿಮ್ಮೊಂದಿಗಿರಲಿ. ಸದಾಕಾಲ ನಿಮ್ಮೆಲ್ಲರನ್ನೂ ಕೂಡ ಶ್ರೀ ಗುರು ರಾಘವೇಂದ್ರ ಸ್ವಾಮೀಜಿಗಳು ನೆರಳಾಗಿ ಕಾಪಾಡಲಿ, ನಿಮ್ಮೆಲ್ಲರ ಕಷ್ಟಗಳು ಕೂಡ ದೂರ ಆಗಲಿ ಅಂತ ಕೇಳ್ಕೊಳ್ತಾ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾನು ವೈಕುಂಠ ಏಕಾದಶಿಯ ಉಪವಾಸದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅಂದರೆ ಈಗಾಗಲೇ ಒಂದು ವಿಡಿಯೋನು ಕೂಡ ಅಪ್ಲೋಡ್ ಮಾಡಿದ್ದೀನಿ ನಾನು. ಅಂದರೆ ಇದರಲ್ಲಿ ಒಂದು ವಿಶೇಷವಾದಂಥ ಒಂದು ಸ್ತೋತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಅಂದರೆ ನಮ್ಮ ಪ್ರೀತಿಯ ರಾಯರ ಒಂದು ಸ್ತೋತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈ ಒಂದು ಸ್ತೋತ್ರವನ್ನು ಹೇಳಿ ನೀವು ನಾಳೆ ಪೂಜೆನ ಮಾಡಿ ಉಪವಾಸವನ್ನು ಶುರು ಮಾಡೋದ್ರಿಂದ ಖಂಡಿತವಾಗ್ಲೂ ಕೂಡ ನಿಮ್ಮೆಲ್ಲ ಇಷ್ಟಾರ್ಥಗಳನ್ನು ಕೂಡ ಶ್ರೀ ಗುರು ರಾಘವೇಂದ್ರ ಸ್ವಾಮೀಜಿಗಳು ನೆರವೇರಿಸ್ಕೊಡ್ತಾರೆ, ಈಡೇರುತ್ತೆ, ನಿಮ್ಮ ಕನಸುಗಳೆಲ್ಲ ನನಸಾಗುತ್ತೆ ಅಂತ ಕೂಡ ನನಗೆ ನಂಬಿಕೆ ಇದೆ. ಯಾಕಂದರೆ ಗುರು ರಾಯರಿದ್ದಾರೆ, ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದನ್ನ ಮಾಡ್ತಾರೆ. ಹಾಗಾದರೆ ಆ ಸ್ತೋತ್ರವೇನು ನೋಡಿ. ಮೊದಲನೇದಾಗಿ ನೀವು ನಾಳೆ ಅಂದರೆ 2025 ವರ್ಷದ ಮೊದಲನೇ ekadashi, ಇದು mukkoti ekadashi ಅಂತ ಕೂಡ ಹೇಳ್ತಾರೆ. ಏಕಾದಶಿನಲ್ಲಿನೇ ತುಂಬಾನೇ ವಿಶೇಷ ಅಂತ ಕೂಡ ಎಲ್ಲರೂ ಕೂಡ ನಾವು ಪಾಲಿಸ್ತೀವಿ ಇದನ್ನ. ಎಲ್ಲರೂ ಸಾಧ್ಯವಾದರೆ ಉಪವಾಸವನ್ನ ಮಾಡಿ. ಯಾರೆಲ್ಲ ಇಷ್ಟು ದಿನ ekadashi ಉಪವಾಸ ಮಾಡಿಲ್ಲ ಅಂತ ಕೂಡ ಇರುತ್ತಲ್ವಾ, ಎಲ್ಲರೂ ಕೂಡ ನಾಳೆ ಉಪವಾಸವನ್ನ ಮಾಡಿ ಅಂತ ಹೇಳೋಕ್ಕೂ ಕೂಡ ಇಷ್ಟಪಡ್ತೀನಿ. ಯಾಕಂದ್ರೆ ಕೆಲವರು ಕೇಳ್ತಾ ಇರ್ತಾರೆ, ಇಷ್ಟು ದಿನ ನಾವು ಉಪವಾಸ ಮಾಡಿಲ್ಲ, ನಾಳೆ ಒಂದು ದಿನ ನಾವು ಉಪವಾಸವನ್ನ ಮಾಡೋದ್ರಿಂದ ನಮ್ಮ ಕಷ್ಟಗಳು ದೂರ ಆಗುತ್ತಾ, ನಮ್ಮ ಬದುಕು ಬದಲಾಗುತ್ತಾ ಅಂತ ಕೇಳೋರು ಇರ್ತೀರ. ಆದರೆ ಖಂಡಿತ ನಾನೇನು ಹೇಳ್ತೀನಿ ಅಂದರೆ, ನಾನು ನಂಬೋದು ಮನುಷ್ಯನ ಜೀವನದಲ್ಲಿ ಯಾವಾಗ ಏನು ಬೇಕಿದ್ರೂ ನಡಿಬೋದು, ಅದು ಒಳ್ಳೇದು ಆಗಿರ್ಬೋದು ಕೆಟ್ಟದ್ದು ಆಗಿರ್ಬೋದು. ಆದರೆ ನಾನು ಹೇಳೋದೇನಂತ ಅಂದರೆ, ಇವಾಗ ದೇವರ ಮೇಲೆ ಒಂದು ನಂಬಿಕೆನ ಇಟ್ಟು ನೀವು ಮಾಡ್ತಾ ಇದ್ದೀರಂತ ಅಂದರೆ ಯಾವ ಕ್ಷಣಕ್ಕೆ ನಿಮ್ಮ ಕಷ್ಟಗಳು ದೂರ ಆಗುತ್ತಂತ ನಮಗೂ ಸಹ ಗೊತ್ತಿರಲ್ಲ ಅಲ್ವಾ? ಸೊ ದೇವರೇ ಬೇರೆ, ನಾವೇ ಬೇರೆ ಆಗಿರ್ತೀವಿ. ಅದಕ್ಕಾಗಿ ನಾನು ಹೇಳೋದೇನಂತ ಅಂದರೆ, ಒಂದು ಭಕ್ತಿನ ಇಟ್ಟು ಗುರು ರಾಯರು ಎಲ್ಲರಿಗೂ ಒಳ್ಳೇದು ಮಾಡ್ತಾ ಇದ್ದಾರೆ, ನಾಳೆ ದಿನ ನಾನು ಕೂಡ ರಾಯರ ಒಂದು ಸೇವೆ ಅಂತ, ಶ್ರೀಹರಿಯ ಒಂದು ಸೇವೆ ಅಂದ್ಬಿಟ್ಟು ನಾನು ಮಾಡೋಣ, ನನ್ನ ಪಾಪಕರ್ಮಗಳನ್ನು ಕೂಡ ದೂರ ಮಾಡಿ ನನ್ನ ಜೀವನದಲ್ಲೂ ಕೂಡ ಒಳ್ಳೆ ದಿನಗಳು ಬರ್ಬೋದಲ್ಲ. ದಿನೇ ದಿನೇ ನಾನು ತುಂಬ ಕುಗ್ಗೋಗ್ತಾ ಇದ್ದೀನಿ, ನಾಳೆ ಒಂದಿನ ನಾನು ಉಪವಾಸವನ್ನು ಮಾಡ್ತೀನಿ ಅನ್ನೋರು ಖಂಡಿತವಾಗ್ಲೂ ಈ ಒಂದು ಸ್ತೋತ್ರವನ್ನು ಕೂಡ ಪಠಿಸುತ್ತಾ ಮಾಡಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಹಾಗಾದರೆ ಆ ಸ್ತೋತ್ರವೇನು? ಮೊದಲನೇದಾಗಿ ನೀವು ಬೆಳಗ್ಗೆ ಬೇಗ ಎದ್ದು, ಅಂದರೆ ಬೆಳಗ್ಗೆ 4 ಗಂಟೆಯಿಂದ ನೀವು 5:30 5:45 ನಿಮ್ಮ ಪೂಜೆ ಆಗಿರಬೇಕು. ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿ ಅಂತ ಹೇಳೋಕೆ ಇಷ್ಟಪಡ್ತಾ ಇದ್ದೀನಿ. ನಾಳೆ ದಿವಸ ಯಾರು ಕೂಡ ಅನ್ನ ಊಟ ಮಾಡುವಂಥದ್ದಿಲ್ಲ. ಆರೋಗ್ಯ ಸಮಸ್ಯೆದಲ್ಲಿದ್ದವರು ಉಪವಾಸವನ್ನು ಮಾಡಬೇಡಿ. ಆದರೆ ಬೆಳಗ್ಗೆ ಬೇಗ ಎದ್ದು ನೀವು ಗಂಜಲ ಹಾಕಿ ಮನೆಯನ್ನೆಲ್ಲ ಒರೆಸ್ಕೊಂಡ್ಬಿಟ್ಟು ಮನೆ ದೇವರಿಗೆ ತುಪ್ಪದ ದೀಪವನ್ನು ಹಚ್ಚಿ. ಶಕ್ತಿ ಇಲ್ಲ ಅಂತಂದರೆ ಬೇಡ, ಬಟ್ ಹಚ್ಚುವಂಥದ್ದು ಒಂದು ಶಕ್ತಿನ ದೇವ್ರು ಕೊಟ್ಟಿದ್ದಾರಂತ ಭಾವಿಸ್ತೀನಿ. ನಾಳೆ ಒಂದು ದಿನ ನೀವು ಮನೆ ದೇವರಿಗೆ ತುಪ್ಪದ ದೀಪವನ್ನು ಹಚ್ಚಿ ಗುರುರಾಯರಿಗೆ ತುಳಸಿ ದಳವನ್ನು ಕೊಟ್ಟು ಶ್ರೀಹರಿಯ ಜ್ಞಾನವನ್ನು ಮಾಡಿ ನೀವು ಒಂದು ಸ್ತೋತ್ರವನ್ನು ಹೇಳಬೇಕಾಗತ್ತೆ. ಮನೆ ದೇವ್ರನ್ನ, ವಿನಾಯಕರನ್ನ ನೆನೆಸ್ಕೊಂಡು ನೀವು ಶ್ರೀಹರಿಯನ್ನ ನೆನೆಸ್ಕೊಂಡು ವಿಷ್ಣು ದೇವರನ್ನ ನೆನೆಸ್ಕೊಂಡ್ಬಿಟ್ಟು ನೀವು ಒಂದು ಸ್ತೋತ್ರವನ್ನ ಹೇಳಿ. ಆ ಸ್ತೋತ್ರ ಏನಂತ ಅಂದ್ರೆ, ಸರ್ವಾಭಿಷ್ಟಾರ್ಥ ಸಿದ್ಧ್ಯರ್ಥಂ ನಮಸ್ಕಾರಂ ಕರೋಮ್ಯಹಂ ತವ ಸಂಕೀರ್ತನಂ ವೇದಶಾಸ್ತ್ರ ಜ್ಞಾನ ಸಿದ್ಧಯೇ. ಇನ್ನೊಮ್ಮೆ ಹೇಳ್ತೀನಿ ನೋಡಿ, ಸರ್ವಾಭಿಷ್ಟಾರ್ಥ ಸಿದ್ಧ್ಯರ್ಥಂ ನಮಸ್ಕಾರಂ ಕರೋಮ್ಯಹಂ ತವ ಸಂಕೀರ್ತನಂ ವೇದಶಾಸ್ತ್ರ ಜ್ಞಾನ ಸಿದ್ಧಯೇ.
ಅಂದರೆ ಸಕಲ ಅಭಿಷ್ಟಗಳ ಸಿದ್ಧಿಗೋಸ್ಕರವಾಗಿ ನಾನು ನಿಮಗೆ ನಮಸ್ಕಾರಗಳನ್ನು ಮಾಡುವೆನು, ವೇದಶಾಸ್ತ್ರಗಳ ಅರ್ಥಜ್ಞಾನದ ಸಿದ್ಧಿಗಾಗಿ ನಿಮ್ಮ ಗುಣಗಾನವನ್ನು ಮಾಡುವೆನು ಎಂದು ಅರ್ಥ. ಇದು ನಾವು ದೊಡ್ಡವರಿಗೆ ಮಾಡುವಂಥ ನಮಸ್ಕಾರ ಚಿಕ್ಕವರಿಗೆ ಆಯಸ್ಸು ಆರೋಗ್ಯವನ್ನು ಕೊಟ್ಟು ಕಾಪಾಡುತ್ತೆ ಅಂತ ನಾವೇನು ಹೇಳ್ತೀವಲ್ಲ, ಅದೇ ರೀತಿ ನಾವು ಶ್ರೀ ಗುರು ರಾಘವೇಂದ್ರ ಸ್ವಾಮೀಜಿಗಳಿಗೆ ಮಾಡುವಂಥ ನಮಸ್ಕಾರ ಏನಿದೆ ಅಲ್ಲ, ನಮ್ಮ ಆಸೆ ಕನಸು, ನಮ್ಮ ಇಷ್ಟಾರ್ಥಗಳು, ನಮ್ಮ ಬದುಕಲ್ಲಿ ಏನೇನಿದೆ, ನಮ್ಮ ಬದುಕಲ್ಲಿ ಏನು ಬದಲಾವಣೆಗಳನ್ನ ತರಬೇಕನ್ನೋದನ್ನ ಶ್ರೀ ಗುರು ರಾಘವೇಂದ್ರ ಸ್ವಾಮೀಜಿಗಳಿಗೆ ಮಾಡುವಂಥ ನಮಸ್ಕಾರದಿಂದ ನಾವು ಬದುಕಲ್ಲಿ ತುಂಬ ಬದಲಾವಣೆಗಳನ್ನ ಕಾಣ್ಬೋದು. ಆಯ್ತಾ? ಎಲ್ಲರೂ ಕೂಡ ನಂಬಿಕೆನ ಇಟ್ಟು ನಾಳೆ ಈ ಒಂದು ಸ್ತೋತ್ರವನ್ನು ಹೇಳ್ತಾ ಶುರು ಮಾಡಿ. ಆದರೆ ನಾಳೆ ದಯವಿಟ್ಟು ಯಾರು ಕೂಡ ನಾನ್ ವೆಜ್ನ ತಿನ್ನಬೇಡಿ ಇವರೇ ಮನೆಯಲ್ಲಿ. ನಾಳೆ ಒಂದು ದಿನ ಬಿಟ್ಬಿಡಿ. ತಿನ್ನುವಂಥವ್ರಿಗೋಸ್ಕರ ಹೇಳ್ತಾ ಇದ್ದೀನಿ, ತಿನ್ನುವಂಥವ್ರು ನಾಳೆ ಯಾರು ಕೂಡ ಮನೆಯಲ್ಲಿ ನಾನ್ ವೆಜ್ನ ತಿನ್ನಬೇಡಿ, ನಾನ್ ವೆಜ್ನ ಮಾಡಬೇಡಿ. ರಾಯರಿಗೆ ಯಾವುದೇ ರೀತಿಯ ನೈವೇದ್ಯ ಇಡುವಂಥದ್ದೇನಿರೋದಿಲ್ಲ. ಈ ಒಂದು ಸ್ತೋತ್ರವನ್ನ ಭಕ್ತಿಯಿಂದ ಪಠಿಸಿ, ಬರಲಿಲ್ಲ ಅಂತ ಅಂದರೆ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಹೇಳಿ ಶ್ರೀ ಹರಿಯ ಒಂದು ಹಾಡುಗಳನ್ನು ಕೇಳುವಂಥದ್ದಾಗಿರ್ಬೋದು, ಒಂದಿಷ್ಟು ನೀವು ಸ್ತೋತ್ರಗಳನ್ನು ನಿಮಗೆ ಮೊಬೈಲಲ್ಲಿ ಬಂದೇ ಬರುತ್ತೆ, ಹಚ್ಚಿ ಕೇಳುವಂಥದ್ದಾಗಿರ್ಬೋದು. ನಾಳೆ ಒಂದು ದಿನ ನೀವು ಮನೆ ದೇವರ ಸಂಪೂರ್ಣ ಜ್ಞಾನವನ್ನು ಮಾಡಿ ನಿಮ್ಮ ಇಷ್ಟಾರ್ಥಗಳನ್ನೆಲ್ಲ ರಾಯರ ಹತ್ರ ಹೇಳ್ಕೊಳ್ಳಿ, ನಿಮ್ಮ ಕಷ್ಟಗಳನ್ನು ಹೇಳ್ಕೊಳ್ಳಿ. ರಾಯರು ನಮಗೆ ಹೆಂಗಂತ ಅಂದರೆ ಕಣ್ಣಿಗೆ ಕಾಣಿಸಲ್ಲ ಅನ್ನೋದು ಬಿಟ್ಟರೆ ಖಂಡಿತ ಹೇಳ್ತೀನಿ ಸ್ಪಂದಿಸ್ತಾರೆ. ನನಗೆ ತುಂಬ ನಂಬಿಕೆ ಇದೆ ರಾಯರ ಮೇಲೆ. ಯಾಕಂದರೆ ಅಷ್ಟು ಕಷ್ಟಗಳನ್ನ ದೂರ ಮಾಡ್ತಾ ಇದ್ದಾರೆ, ನಾನು ಇದೀನಿ ಅನ್ನುವಂಥದ್ದನ್ನು ತೋರಿಸ್ತಾ ಇದ್ದಾರೆ ಅಂತ ಅಂದರೆ ಖಂಡಿತ ನಿಮಗೂ ಕೂಡ ರಾಯರು ಒಳ್ಳೇದು ಮಾಡ್ತಾರೆ. ನನಗೆ ಸಂಪೂರ್ಣವಾದಂಥ ನಂಬಿಕೆ ಇದೆ. ನಗ್ನಗ್ತಾನೆ ನಮ್ಮನ್ನ ನೋಡ್ತಾ ಇರ್ತಾರೆ ರಾಯರು. ನಿಮ್ಮೆಲ್ಲರ ಕಷ್ಟಗಳನ್ನು ಕೂಡ ರಾಯರು ದೂರ ಮಾಡಲಿ. ಎಲ್ಲರೂ ekadashi ದಿನ ನಾಳೆ ಸಂಜೆ ನಿಮಗೆ ಹತ್ತಿರದಲ್ಲಿ ವೆಂಕಟೇಶ್ವರ ಸ್ವಾಮಿ ದೇವಾಲಯ ಇದ್ದರೆ ಹೋಗಿ ಬನ್ನಿ. ಯಾಕಂದರೆ ಒಳಗಡೆ ಹೋಗಬೇಕಾದ್ರೆ ನಿಮ್ಮ ಮನಸ್ಸು ಹೆಂಗಿರುತ್ತೋ ಅದೇ ಹೊರಗಡೆ ಬರಬೇಕಾದ್ರೆ ನೀವು ತುಂಬಾ ಮನಸ್ಸು ನೆಮ್ಮದಿಯಿಂದ ಈಚೆಗೆ ಬರ್ತೀರಾ. ನಾಳೆ ತುಂಬಾ ವಿಶೇಷವಾದಂಥ ekadashi, ವೈಕುಂಠ ಏಕಾದಶಿ. ಎಲ್ಲರೂ ಕೂಡ ಭಕ್ತಿಯಿಂದ ಮಾಡಿ. ನಿಮ್ಮೆಲ್ಲರಿಗೂ ಖಂಡಿತವಾಗ್ಲೂ ಕೂಡ ಗುರುರಾಯರ ಅನುಗ್ರಹ ಕೂಡ ಆಗುತ್ತೆ, ಮನೆ ದೇವರ ಅನುಗ್ರಹ ಆಗುತ್ತೆ, ಶ್ರೀ ವಿನಾಯಕರ ಆಶೀರ್ವಾದ ಕೂಡ ಆಗುತ್ತೆ, ಪ್ರೀತಿಯ ಆಂಜನೇಯ ಸ್ವಾಮಿಯ ಆಶೀರ್ವಾದ ಕೂಡ ಆಗುತ್ತೆ. ಅಂದರೆ ಮುಕ್ಕೋಟಿ ದೇವರು ಕೂಡ ನಿಮ್ಮ ಜೊತೆಗೆ ನಿಲ್ತಾರೆ. ಶ್ರದ್ಧೆ ಭಕ್ತಿಯಿಂದ ನಾಳೆ ಒಂದು ದಿನ ಮಾಡಿ. ಅನ್ನ ಮಾತ್ರ ತಿನ್ನಬೇಡಿ. ಇನ್ನು ಆರೋಗ್ಯ ಸಮಸ್ಯೆನಲ್ಲಿದ್ದವ್ರು ಮಾಡಬೇಡಿ. ಇನ್ನು ಹಣ್ಣು ಹಾಲನ್ನು ಸೇವಿಸ್ಬೋದು. ಕೆಲವರು ಕಟ್ಟುನಿಟ್ಟಾಗೂ ಕೂಡ ಮಾಡ್ತಾರೆ, ನೀರನ್ನು ಸಹ ಸೇವಿಸಲ್ಲ. ಅದು ಅಂದರೆ ನಿಮ್ಗೆ ಆದರೆ ಮಾಡಿ, ಆಗಿಲ್ಲ ಅಂದರೆ ಹಣ್ಣು ಹಾಲಂತೂ ಸೇವಿಸ್ಬೋದು. ನೀವು ಸೇವಿಸ್ತೀನಿ ಅಂದರೆ ಖಂಡಿತವಾಗ್ಲೂ ಸೇವಿಸ್ಬೋದು. ಆದರೆ ಅನ್ನ ಮಾತ್ರ ಯಾವುದೇ ಕಾರಣಕ್ಕೂ ನಾಳೆ ಒಂದು ದಿನ ಯಾರೂ ಸಹ ತಿನ್ನಬೇಡಿ. ಇನ್ನು ನಿಮಗೆ ಅಷ್ಟು ಏನಾರು ತಿನ್ಬೇಕಂತ ಅಂದರೆ ನೀವು ಬೆಲ್ಲ ಹಾಕೊಂಡು ಅವಲಕ್ಕಿ ತಿನ್ಬೋದು, ಸಿಹಿ ಅವಲಕ್ಕಿನ ತಿನ್ಕೋಬೋದು ನಾಳೆ ಒಂದು ದಿನ. ದಯವಿಟ್ಟು ಈ ಥರ ಮಾಡಿ. ಇನ್ನು ಶನಿವಾರ ದಿನ ಏನು ಮಾಡಿ ಅಂದರೆ, ಶುಕ್ರವಾರ ekadashi ಇದೆ. ekadashi ಮುಗಿದ್ಮೇಲೆ ಶನಿವಾರ ಬೆಳಗ್ಗೆ ನೀವು ಬೆಳಗ್ಗೆ ಬೇಗ ಎದ್ಬಿಟ್ಟು ಪೂಜೆನೆಲ್ಲ ಮುಗಿಸ್ಕೊಂಡು, ಅಂದರೆ 6:30 ಒಳಗೆಲ್ಲ ಪೂಜೆನ ಮುಗಿಸ್ಕೊಂಡ್ಬಿಡಿ. 6:30 7 ಗಂಟೆ ಒಳಗೆ ಪೂಜೆನ ಮುಗಿಸ್ಕೊಂಡು ನೀವು 8 ಗಂಟೆಗೆ ಊಟ ಮಾಡುವಂಥದ್ದು. ನಂಬಿಕೆನ ಇಟ್ಟು ಮಾಡಿ. ಶ್ರೀ ಹರಿಯ ಒಂದು ಅನುಗ್ರಹ ಕೂಡ ಆಗುತ್ತೆ.
ರಾಯರು ಕೂಡ ಜೊತೆಗೆ ನಿಲ್ತಾರೆ. ಯಾಕಂತ ಅಂದ್ರೆ ನಾಳೆ ರಾಯರು ಕೂಡ ಬೃಂದಾವನದಲ್ಲಿ ಶ್ರೀಹರಿಯ ಜ್ಞಾನವನ್ನೇ ಮಾಡ್ತಾ ಇರ್ತಾರೆ. ನಾವು ಕೂಡ ಶ್ರೀಹರಿಯನ್ನ ಮನಸ್ಸಲ್ಲಿ ನೆನೆಸ್ಕೊಂಡು ಜ್ಞಾನವನ್ನ ಮಾಡ್ತಾ ರಾಯರಿದ್ದಾರೆ ಅಂತ ನಂಬಿ ನಡೆಯೋದ್ರಿಂದ ಖಂಡಿತವಾಗ್ಲೂ ಕೂಡ ಬದಲಾಗುತ್ತೆ ಜೀವನ. ಹಿಂಗೇ ಇರಲ್ಲ, ನಿಮ್ಮೆಲ್ಲರ ಕಷ್ಟಗಳು ಕೂಡ ದೂರ ಆಗುತ್ತೆ. ಇದನ್ನ ಹುಡುಗರಾದ್ರೂ ಕೂಡ ಮಾಡ್ಬೋದು, ಹುಡುಗಿರಾದ್ರೂ ಕೂಡ ಮಾಡ್ಬೋದು, ಯಾರಾದ್ರೂ ಕೂಡ ಮಾಡ್ಬೋದು. ಎಲ್ಲರೂ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನಾವೆಲ್ಲರೂ ಕೂಡ ರಾಯರ ಮಕ್ಕಳೇ. ಯಾರೇ ಇರಲಿ ಭಕ್ತಿಯಿಂದ ರಾಯರ ಪಾದವನ್ನು ಹಿಡಿದಾಗ ಖಂಡಿತವಾಗ್ಲೂ ಕೂಡ ಅವರು ನಮ್ಮ ಕಣ್ಣೀರನ್ನ ಒರೆಸ್ತಾರೆ. ನಮ್ಮ ಕಷ್ಟಗಳಿಗೆ ಗುರು ರಾಯರು ಖಂಡಿತ ಸ್ಪಂದಿಸ್ತಾರೆ. ಖಂಡಿತ ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ. ನಗ್ನಗ್ತಾ ಇರಿ, ನಗಿಸ್ತಾ ಇರಿ.